ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಅನ್ನ ಹಾಕಿದ ಮನೆ, ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಹಾಳಾಗೋಲ್ಲ. ನೆನಪಿರಲಿ, ಬರೀ ಮಾತಿನಿಂದ ಜೊತೆಗಿರೋದಲ್ಲ, ಮನಸ್ಸಿನಿಂದ ಜೊತೆಗಿರಬೇಕು. ನೀನು ಒಳ್ಳೆಯ ದಾರಿಯಲ್ಲಿಯೇ ನಡೆಯುತ್ತಿರು, ಯಾರಿಲ್ಲದಿದ್ದರೂ ಮೆಚ್ಚಿಕೊಳ್ಳೋಕೆ ಮೇಲೊಬ್ಬ ಇದ್ದಾನೆ. ಕಳ್ಳರಂತೆ ಕದ್ದು ಹೇಡಿಗಳಂತೆ ಬಾಳುವ ಬದಲು ಎದೆತಟ್ಟಿ ಸತ್ಯ ಹೇಳಿ ಹುಲಿಯಂತೆ ಗೆದ್ದು ಬಾಳಬೇಕು. ಈ ಮಾತು ನಿಜ ಅಲ್ವಾ? ಪ್ರೀತಿ ಅಂದರೆ ಒಂದು ಹಕ್ಕಿ ಥರ, ಗಟ್ಟಿಯಾಗಿ ಹಿಡಿದರೆ ಸತ್ಯ ಹೋಗುತ್ತೆ, ಮೆಲ್ಲಗೆ ಹಿಡಿದರೆ ಹಾರಿ ಹೋಗುತ್ತೆ. ಪ್ರೀತಿನ ಪ್ರೀತಿಯಿಂದ ಹಿಡಿದರೆ ಮಾತ್ರ ಯಾವತ್ತೂ ಜೊತೆಗೆ ಇರುತ್ತೆ. ಅಂಥ ಪ್ರೀತಿ ನಿಮ್ಮದಾಗಲಿ. ಕಷ್ಟಪಟ್ಟು ದುಡಿಯುವವನಿಗೆ ಒಂದಿನ ಒಳ್ಳೆಯದು ಆಗುತ್ತೆ, ಅದು ಕೊನೆಯ ಕ್ಷಣದಲ್ಲಾದರೂ ಕೂಡ. ನನಗೆ ಗೊತ್ತೇ ಇರಲಿಲ್ಲ ಸುಖ ಮತ್ತು ವಯಸ್ಸು ಒಬ್ಬರಿಗೊಬ್ಬರು ಶತ್ರುಗಳು ಎಂದು. ಜೀವನ ಪರ್ಯಂತ ಕಷ್ಟಪಟ್ಟು ಸುಖವನ್ನು ಮನೆಗೆ ಕರೆದುಕೊಂಡು ಬಂದರೆ ಕೋಪದಿಂದ ವಯಸ್ಸು ಮನೆ ಬಿಟ್ಟು ಹೋಗುತ್ತದೆಯಂತೆ. ಜೀವನವೊಂದು ಕನಸಿನ ಮೂಟೆ, ಕಟ್ಟುವುದು ಸುಲಭ, ಹೊತ್ತು ಸಾಗಿಸುವುದು ತುಂಬಾ ಕಷ್ಟ. ಒಬ್ಬನೇ ಇದ್ದೀನಿ ಅಂತ ಹೆದರಬೇಡ, ಒಬ್ಬನೇ ಸಾಕು ಎಂದು ಮುನ್ನುಗ್ಗು. ದುಡ್ಡು ಸಣ್ಣವರನ್ನು ದೊಡ್ಡವರಾಗಿ, ದೊಡ್ಡವರನ್ನು ಸಣ್ಣವರಾಗಿ ಮಾಡಿಬಿಡುತ್ತದೆ. ಬದುಕು ಇಲ್ಲಿ ಪಾಠ ಕಲಿಯಲು ಶುಲ್ಕ ಬೇಡ, ಪಾಠ ಕಲಿಯದೇ ಇದ್ದರೆ ಶುಲ್ಕ ತೆರಬೇಕಾಗುತ್ತದೆ. ಪವಿತ್ರವಾದ ಹೃದಯವುಳ್ಳವರು, ವಿಶಾಲವಾದ ಮನೋಭಾವನೆಯುಳ್ಳವರು ಎಲ್ಲರಲ್ಲೂ ಭಗವಂತನನ್ನು ಕಾಣುತ್ತಾರೆ. ಡಾಕ್ಟರ್ ರಾಜ್ಕುಮಾರ್. ಯಾವುದೇ ದುರುದ್ದೇಶವಿಲ್ಲದೆ ಹೆಣ್ಣಿನ ಮುಂದೆ ಸೋತು ನೋಡು, ನೀ ಇರುವ ಜಾಗವನ್ನೇ ಸ್ವರ್ಗ ಮಾಡಿಬಿಡುತ್ತಾಳೆ. ಮೌನಕ್ಕಿಂತ ಒಳ್ಳೆಯ ಉತ್ತರವಿಲ್ಲ, ಕ್ಷಮಿಸುವುದಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ, ಮನಸ್ಸಿಗಿಂತ ಒಳ್ಳೆಯ ಸ್ನೇಹಿತನಿಲ್ಲ, ಕೋಪಕ್ಕಿಂತ ದೊಡ್ಡ ಶತ್ರು ಇಲ್ಲ, ತಾಳ್ಮೆಗಿಂತ ಒಳ್ಳೆಯ ಪರಿಹಾರವಿಲ್ಲ, ಪರಮಾತ್ಮನಿಗಿಂತ ದೊಡ್ಡ ಜ್ಞಾನಿ ಯಾರೂ ಇಲ್ಲ. ತಂದೆಯಿಂದ ಬಯಸಿಕೊಂಡ ಮಗ, ಗುರುವಿನಿಂದ ಗದರಿಸಿಕೊಂಡ ಶಿಷ್ಯ ಮತ್ತು ಅಕ್ಕ ಸಾಲಿಗನಿಂದ ಏಟು ತಿಂದ ಬಂಗಾರ, ಈ ಎಲ್ಲವೂ ಜನರು ಮೆಚ್ಚುವ ಆಭರಣಗಳು ಆಗುತ್ತವೆ. ಯಾರೋ ಹೇಳಿದ ನೆನಪು, ಓ ಮನವೇ ಹಚ್ಚಿಕೊಳ್ಳಬೇಡ ನೀ ಯಾರನ್ನು, ಯಾರು ಬರಲಾರರು ನಿನ್ನ ಜೊತೆಗಿನ್ನು, ನೀ ಬಿಟ್ಟು ಬಿಡು ಎಲ್ಲರ ಚಿಂತೆಯನ್ನು, ಸಾಗಿಸು ನಿನ್ನ ಏಕಾಂಗಿ ಪಯಣವನ್ನು. ನಾವು ಇದ್ದುದನ್ನು ಇದ್ದಂತೆ ಒಪ್ಪಿಕೊಳ್ಳುವ ರೂಢಿ ಬೆಳೆಸಿಕೊಂಡಾಗ ನಮಗೆ ಆತ್ಮವಿಶ್ವಾಸ ಮೂಡುವುದರ ಜೊತೆಗೆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯೂ ಕೂಡ ಬೆಳೆಯುತ್ತದೆ. ನಾವು ದೊಡ್ಡವರು ಎನ್ನುವ ಭಾವನೆ ನಮಗೆ ಯಾವುದೇ ಕಾರಣಕ್ಕೂ ಬರಬಾರದು. ನಾವು ಖಂಡಿತ ದೊಡ್ಡವರಲ್ಲ, ನಮ್ಮ ಹಿಂದೆ ಇದ್ದು ನಮ್ಮನ್ನು ಮುಂದೆ ನಡೆಸುವವರ ಶಕ್ತಿ ಅಗದಿ ದೊಡ್ಡದು. ಬೇಡವಾದವರನ್ನು ಬಲವಂತವಾಗಿ ಬರಮಾಡಿಕೊಳ್ಳಬಾರದು, ಏಕೆಂದರೆ ಬಲವಂತ ನಮ್ಮನ್ನು ಬಂಧಿಸಿ ಬಲಹೀನ ಮಾಡಿಬಿಡುತ್ತದೆ. ನಮ್ಮದಲ್ಲದ ತಪ್ಪಿಗೆ ಅನಿಸಿಕೊಳ್ಳುವ ಮಾತು ಎಲ್ಲಕ್ಕಿಂತ ಹೆಚ್ಚು ವೇದನೆಯನ್ನು ನೀಡುತ್ತದೆ.
ಸ್ನೇಹನೇ ಆಗಲಿ ಪ್ರೀತಿನೇ ಆಗಲಿ ಹಣೆ ಬರಹದಲ್ಲಿ ಬರೆದಿರಬೇಕು. ಸ್ನೇಹಕ್ಕೆ ಒಳ್ಳೆ ಗುಣ ಇರಬೇಕು, ಪ್ರೀತಿಗೆ ಒಳ್ಳೆ ನಂಬಿಕೆಯುಳ್ಳ ಮನಸ್ಸಿರಬೇಕು. ಯಾವತ್ತೂ ಕಾಯುತ್ತಾ ಕಾಲ ಕಳೆಯಬೇಡಿ, ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿರುತ್ತದೆ. ಸತ್ಯ ಏನು ಅಂತ ತಿಳಿಯದ ಇನ್ನೊಬ್ಬರ ಮನಸ್ಸಿಗೆ ನೋವು ಎಂದು ಮಾಡಬೇಡಿ. ನೀನು ಎಲ್ಲಿಯವರೆಗೆ ಉಪಯೋಗಕ್ಕೆ ಬರುತ್ತೀಯೋ ಅಲ್ಲಿಯವರೆಗೆ ಜನರು ನಿನ್ನನ್ನು ಪ್ರೀತಿಸುತ್ತಾರೆ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.